ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ಏನಪ್ಪ ತಿಳ್ಕೊಳ್ಳೋಣ ಅಂದರೆ, ಒಂದೇ ಮೇನ್ಸ್ ವೈರಲ್ಲಿ ಎರಡು ಏಳುವರೆ ಎಚ್ ಪಿ ಮೋಟ್ರುಗಳನ್ನ ಓಡಿಸ್ಬೋದಾ ಇಲ್ವಾ ಅಂದ್ಬಿಟ್ಟು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಈ ವಿಡಿಯೋನ ಕೊನೆ ತನಕ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಇದೇ ರೀತಿ ಸಪೋರ್ಟ್ ಮಾಡಿ. ನಮ್ಮ ರೈತರು ಕಾಲ್ ಮಾಡಿದರು, ಮೋಟ್ರುಗಳು ರನ್ ಆಗ್ತಾಯಿಲ್ಲ, ಬನ್ನಿ ಚೆಕ್ ಮಾಡಿ ಅಂತ. ನಾನು ಹೋಗಿ ನೋಡಿದೆ, ಏನು ಪ್ರಾಬ್ಲಮ್ ಆಗಿರ್ಬೋದು ಅಂದ್ಬಿಟ್ಟು ಫ್ಯೂಸ್ ಆಗಿಬಿಟ್ಟು ಆನ್ ಮಾಡಿದ್ರೆ ಫ್ಯೂಸು ಪದೇ ಪದೇ ಹೋಗ್ತಾಯಿತ್ತು. ಮತ್ತೆ ಏನು ಪ್ರಾಬ್ಲಮ್ ಆಗಿರ್ಬೋದು ಅಂದ್ಬಿಟ್ಟು ಎರಡೂ ಮೋಟ್ರು ಕೇಬಲ್ ಚೆಕ್ ಮಾಡಿದೆ. ಬೋರ್ ಮೋಟ್ರು ಕೇಬಲ್ ಬಸ್ಟ್ ಆಗಿತ್ತು. ಅದು ಜಾಯಿಂಟ್ ಮಾಡಿಬಿಟ್ಟು ಬಂದು ಮತ್ತೆ ಫ್ಯೂಸ್ ಹಾಕಿದ್ರೆ ಫ್ಯೂಸ್ ಹೋಗ್ತಾಯಿತ್ತು. ಬಾವಿ ಮೋಟ್ರು ಪ್ಯಾನಲ್ ಬೋರ್ಡು ಒಳಗಡೆ ಸುಟ್ಟೋಗಿತ್ತು. ಪ್ಯಾನಲ್ ಬೋರ್ಡಿಂದ ಮೇನ್ಸ್ ವೈರ್ ತೆಗೆದ್ಬಿಟ್ಟು borewell ಮೋಟ್ರ್ ರನ್ ಮಾಡ್ದೋ, ರನ್ ಆಯಿತು, ಏನೂ ಪ್ರಾಬ್ಲಮ್ ಆಗಿಲ್ಲ. ಒಂದೇ ಮೇನ್ಸ್ ವೈರಲ್ಲಿ ಎರಡು ಮೋಟ್ರುಗಳನ್ನ ಓಡಿಸ್ಬೇಕು ಅಂದರೆ ಏನು ಮಾಡಬೇಕಪ್ಪ ಅಂದರೆ, ಸಬ್ ಸಪ್ರೇಟ್ ಫ್ಯೂಸ್ಗಳನ್ನ ಹಾಕ್ಕೊಂಡು ಮೋಟ್ರುಗಳನ್ನ ರನ್ ಮಾಡ್ಕೋಬೋದು, ಏನೂ ಪ್ರಾಬ್ಲಮ್ ಆಗಲ್ಲ. ಮತ್ತೊಂದೇನಪ್ಪ ಅಂದರೆ, ವೈರ್ ಗೇಜು ದಪ್ಪ ಹಾಕ್ಕೋಬೇಕು. ಟೆನ್ ಗೇಜ್ ಹಾಕಿದ್ರು ಇವರು, ಸಿಕ್ಸ್ಟೀನ್ ಗೇಜ್ ಇಲ್ಲ ಟ್ವೆಂಟಿ ಗೇಜ್ ಹಾಕ್ಕೊಂಡ್ರೆ ಎರಡು ಮೋಟ್ರೂ ರನ್ ಮಾಡ್ಕೋಬಹುದು. ಆದರೆ ಮೋಟ್ರುಗಳು ಪ್ರಾಬ್ಲಮ್ ಆಗುತ್ತೆ. ಅದು ಯಾವ ರೀತಿಯಪ್ಪ ಅಂದರೆ, ಒಂದು ಮೋಟ್ರು ಏನಾರ ಕೆಟ್ಟೋಯ್ತು ಅಂದರೆ ಮತ್ತೊಂದು ಮೋಟ್ರಿಗೂ ಟ್ರಬಲ್ ಆಗುತ್ತೆ. ಪ್ಯಾನಲ್ ಬೋರ್ಡು ಮೋಟ್ರು ಎರಡೂ ಟ್ರಬಲ್ ಆಗೋ ಚಾನ್ಸಸ್ ತುಂಬ ಇರುತ್ತೆ. ಅದಕ್ಕೋಸ್ಕರ ಏನು ಮಾಡಬೇಕಪ್ಪ ಅಂದರೆ, ಟಿ ಸಿಯಿಂದನೇ ಸಬ್ ಸಪ್ರೇಟ್ ಲೈನ್ನ ಎಳ್ಕೊಂಡು ಮೋಟ್ರುಗಳನ್ನ ರನ್ ಮಾಡ್ಕೋಬೇಕು. ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಕಮೆಂಟ್ಸ್ ಮಾಡಿ. ಇದೇ ರೀತಿ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತಾ ಇರ್ತೀನಿ, ಸಬ್ಸ್ಕ್ರೈಬ್ ಮಾಡಿ.